ತೆಕ್ಕಲಕೋಟೆಯಿಂದ ಬಂದಿದ್ದೇನೆ. ನಾನೀಗ BA second year ಓದ್ತಾ ಇದ್ದೇನೆ. ಉಮರ್ ಶರೀಫ್ ಅವರು ಹೇಳಿದ್ರು, "God is only one", ದೇವರು ಒಬ್ಬನೇ ಅಂತ. ಆದರೆ ಮೊಹಮ್ಮದ್ ಪೈಗಂಬರ್ ಅವರು ಅಲ್ಲಾನ್ ಕಡೆಯಿಂದ ಬಂದವರು. ಮೊಹಮ್ಮದ್ ಪೈಗಂಬರ್ಗೆ ಪ್ರಿಯವಾದ ಪ್ರಿಯವಾದ ಪ್ರವಾದಿ ಅಂದರೆ ಮೊಹಮ್ಮದ್ ಪೈಗಂಬರು. ಅವರು ಸ್ವಾಮೀಜಿ ಹೇಳಿದ್ರು, ಮೊಹಮ್ಮದ್ ಪೈಗಂಬರ್ ಅವರು ನಮ್ಮಂತೆ ಮಾಮೂಲಿ ಮನುಷ್ಯರು ಅಂತ. ಆದರೆ ಅವರು ನಮ್ಮಂತೆ ಮಾಮೂಲಿ ಮನುಷ್ಯರಾಗಿದ್ರೆ ಅಲ್ಲಾನು ಮೊಹಮ್ಮದ್ ಪೈಗಂಬರಿಗೆ ಸಂದೇಶವನ್ನು ಸಾರ್ತಿದ್ದಿಲ್ಲ. ಇವತ್ತು ಮುಸ್ಲಿಮ್ಸ್ ಪ್ರಚಾರ ಆಗ್ಬೇಕಾದ್ರೆ ಕಾರಣ ಮೊಹಮ್ಮದ್ ಪೈಗಂಬರ್. ಆದರೆ ಅವರಿಲ್ಲಪ್ಪ ಅಂದಿದ್ರೆ ಈ ಮುಸ್ಲಿಮ್ಸು ಇಷ್ಟೊಂದು ಇವತ್ತು ದೇಶದಲ್ಲಿ ಪ್ರಚಾರ ಆಗಕ್ಕೆ ಸಾಧ್ಯವಿದ್ದಿಲ್ಲ. ಆದರೆ ಇವ್ರು ಏನಂತ ಹೇಳ್ತಾರೆ, ಮೊಹಮ್ಮದ್ ಪೈಗಂಬರ್ ನಮ್ಮಂತೆ ಮಾಮೂಲಿ ಮನುಷ್ಯ ಅಂತ ಹೇಳ್ತಾರೆ. First question. Second.
ಇವಾಗ ನೀವು ಪ್ರಶ್ನೆ ಕೇಳಿದಿರಾ, ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮಂತ್ರೆ ಮನುಷ್ಯರ ಇಲ್ಲ ಅಂತ. ನೋಡಿ, ನಾವು ಏನೇ ಮಾತಾಡಿದ್ರು ಕೂಡ ನಮಗೆ ಆಧಾರ, ನಮಗೆ ಪ್ರೂಫ್ ಬಂದು ಕುರ್ಆನು ಮತ್ತು ಪ್ರವಾದಿನ ಸಂದೇಶ. ಕುರಾನ್ನಲ್ಲಿ ದೇವನ ಹೇಳ್ಕೊತಾನೆ, ಕುಲ್ ಇನ್ನಮಾ ಅನ ಬಶರುಂ ಮಿಸ್ಲುಕುಂ ಯೂಹಾ ಇಲಯ್ಯ ಅನ್ನಮ ಇಲಾಹುಕುಂ ಇಲಾಹು ವಾಹಿದ್. ಅಂದ್ರೆ ದೇವನು ಹೇಳ್ಕೊಳ್ತಾನೆ, ಕುಲ್ ಇನ್ನಮ ಅನ ಬಶರುಂ ಮಿಸ್ಲುಕುಂ ಯೂಹಾ, ಖಂಡಿತವಾಗಿ ನಾನು ಕೂಡ ಬಶರ್. ಬಶರ್ ಅಂದ್ರೆ ಏನಂತ ನೀವು ಡಿಕ್ಷನರಿ ನೋಡಿ, ಡಿಕ್ಷನರಿನಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಬಶರ್ ಅಂದ್ರೆ ಮನುಷ್ಯ ಅಂತ. ಪ್ರವಾದಿ ಬಂದು ಒಬ್ಬರು ಮನುಷ್ಯರು, ಆದರೆ ಅವರಿಗೆ ವಹಿ ಬರ್ತಿತ್ತು, ಅದರಲ್ಲಿ ವ್ಯತ್ಯಾಸ ಇದೆ. ನಮಗೆ ವಹಿ ಬರೋದಿಲ್ಲ, ನಮಗೆ ದಿವ್ಯವಾಣಿ ಬರೋದಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ವಹಿ ಬಂತು, ದಿವ್ಯವಾಣಿ ಬಂತು, ಕುರಾನ್ ಬಂತು. ನಮ್ಮಲ್ಲಿ ಯಾರಿಗೂ ವಹಿ ಬರೋದಿಲ್ಲ, ಅದರಲ್ಲಿ ಅವರು ವ್ಯತ್ಯಾಸ ಆಗ್ತಾರೆ. ಆದರೆ ಅವರು ಕೂಡ ಬಶರ್ ಅಂತ ಕುರಾನ್ ಹೇಳ್ಕೊಳ್ಳುತ್ತೆ. ಸೂರ ಕೆಹಫ್ನಲ್ಲಿ ಲಾಸ್ಟ್ ಆಯತ್ನಲ್ಲಿ 110ನೇ ಆಯತ್ತನ್ನು ನೀವು ಕುರಾನ್ನಲ್ಲಿ ಓದಿ ನಿಮಗೆ ಗೊತ್ತಾಗತ್ತೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನೋಡಕ್ಕೆ ಕೆಲವರು ಬರ್ತಾರೆ. ಇದು ಬಂದು ರಿಯಾದು ಸಾಲಿಹಿನ್ನಲ್ಲಿ ಇದೆ, ಹದೀಸ್ ನಂಬರ್ 143. ರಿಯಾದು ಸಾಲಿಹಿನ್ನಲ್ಲಿ ಈ ಸ್ಟೋರಿ ಬರುತ್ತೆ. ಮೂವರು ಬರ್ತಾರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನು ನೋಡೋದಕ್ಕೋಸ್ಕರ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಮದುವೆಯಾಗಿದೆ, ಅವರಿಗೆ ಮಕ್ಕಳು ಉಂಟು, ಅವರು ಊಟ ಮಾಡ್ತಾರೆ, ಎಲ್ಲವನ್ನು ನೋಡ್ಬಿಟ್ಟು ಈ ಮೂವರು ಹೇಳ್ತಾರೆ, ಹೇಗಿದ್ರು ಪ್ರವಾದಿ ಬಂದು ಸ್ವರ್ಗಕ್ಕೆ ಹೋಗ್ತಾರೆ, ನಾವು ಬಂದು ಇದಕ್ಕಿಂತ ಅಧಿಕ ಕಾರ್ಯಗಳನ್ನು ಮಾಡಬೇಕು, ಇದಕ್ಕಿಂತ ಅಧಿಕ ಕರ್ಮಗಳನ್ನು ಮಾಡಬೇಕಂತೂ ಅವ್ರು ಹೇಳ್ಕೊಂಡು ಮೂವರಿನಲ್ಲಿ ಒಬ್ರು ಹೇಳ್ತಾನೆ, ನಾನು ಇನ್ನ ಮೇಲೆ ಮದುವೆನೇ ಮಾಡ್ಕೊಳ್ಳಲ್ಲ ಅಂತ.
ನಾನು ಇನ್ನ ಮೇಲೆ ಮದುವೆನೇ ಮಾಡ್ಕೊಳ್ಳಲ್ಲ ಅಂತ ಒಬ್ಬ ಹೇಳ್ಕೊಳ್ತಾನೆ. ಇನ್ನೊಬ್ಬ ಹೇಳ್ಕೊಳ್ತಾನೆ, ನಾನು ಬಂದು ಇನ್ನ ಮೇಲೆ ಎವ್ರಿ ಡೇ, ಎವ್ರಿ ಡೇ ನಾನು ಒಂದು ಉಪವಾಸ ಮಾಡ್ತೀನಿ ಅಂತ. ಅಂದ್ರೆ ಒಂದಿನ ಬಿಡದೆ ಯಾವತ್ತಿಗೂ ನಾನು ಉಪವಾಸ ಮಾಡ್ತೀನಿ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಹೇಳ್ಕೊಳ್ತಾನೆ, ನಾನು ರಾತ್ರಿ ಹೊತ್ತು ನಿದ್ದೆನೇ ಮಾಡೋದಿಲ್ಲ, ದೇವನನ್ನು ಆರಾಧನೆ ಮಾಡ್ತಾನೆ, ನಮಾಜ್ ಮಾಡ್ತಾನೆ ನಾನು ಇರ್ತೀನಿ ಅಂತ. ಇದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಗೊತ್ತಾದ್ಮೇಲೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಆ ಮೂವರ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳ್ಕೊಳ್ತಾರೆ, ಹೀಗ್ ಹೇಳಿದ್ರೆ ನೀವು ನಮ್ಮವರಲ್ಲ, you are not from me, ನಮಗೆ ಸೇರಿದವರಲ್ಲ ನೀವು. ಆಮೇಲೆ ಪ್ರವಾದಿ ಹೇಳ್ತಾರೆ, ನಾನು ಮದುವೆ ಮಾಡ್ಕೊಳ್ತೇನೆ, ನನಗೆ ಹೆಂಡತಿ ಉಂಟು, ನಾನು ರಾತ್ರಿ ಹೊತ್ತು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ, ಸ್ವಲ್ಪ ಹೊತ್ತು ನಮಾಜ್ ಮಾಡ್ತೀನಿ, ಮತ್ತೆ ನಾನು ಕೆಲವು ದಿನ ಉಪವಾಸ ಮಾಡ್ತೀನಿ, ಕೆಲವು ದಿನ ಉಪವಾಸ ಇರೋದಿಲ್ಲ. ನಿಮ್ಮ ಕಣ್ಣಿಗೆ ಮಾಡಬೇಕಾಗಿದ್ದ ಡ್ಯೂಟಿ ಇದೆ, ನಿಮ್ಮ ಕಣ್ಣಿಗೆ ಬೇಕಾಗಿದ್ದ ರೈಟ್ಸ್ ಇದೆ, ನಿಮ್ಮ ಹೆಂಡತಿಗೆ ಮಾಡಬೇಕಾಗಿದ್ದ ಡ್ಯೂಟಿ ಇದೆ, ಅವ್ರಿಗೂ ರೈಟ್ಸ್ ಇದೆ, ನಿಮ್ಮ ದೇಹಕ್ಕೆ ಮಾಡಬೇಕಾಗಿದ್ದ ಡ್ಯೂಟಿ ಇದೆ, ಆ ದೇಹಕ್ಕೂ ರೈಟ್ಸ್ ಇದೆ. ಆದ್ದರಿಂದ ನೀವು ಎಕ್ಸ್ಟ್ರೀಮ್ಗೆ ಹೋಗಬೇಡಿ, ಎಕ್ಸ್ಟ್ರೀಮ್ಗೆ ಹೋಗಬೇಡಿ ಅಂತ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ಕೊಂಡಿದ್ದಾರೆ. ಆದ್ದರಿಂದ ಈ ಹದೀಸ್ ಎಲ್ಲ ನೋಡಿದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದುವೆ ಮಾಡ್ಕೊಂಡ್ರು, ಅವರಿಗೆ ಹೆಂಡತಿ ಉಂಟು, ಹೆಂಡತಿಗಳು ಉಂಟು, ಮಕ್ಕಳು ಉಂಟು, ಅವರು ಊಟ ಮಾಡ್ತಿದ್ರು, ಅವರು ನಿದ್ದೆ ಮಾಡ್ತಿದ್ರು. ಹಾಗಾಗಿ ಅವರು ಬಶರಾಗಿದ್ದಂದ್ರು ಕುರಾನ್ ಹೇಳ್ಕೊಳತ್ತೆ. ಅವರು ಮಾರ್ಕೆಟ್ನಲ್ಲಿ ನಡೀತಿದ್ರು, ಅವರು ಫೈಟ್ ಮಾಡ್ತಿದ್ರು. ಹಾಗಾಗಿ ಅವರು ಮನುಷ್ಯರು, ಆದ್ರೆ ನಮ್ ತರ ಇಲ್ಲ, ನಮ್ಗಿಂತ ಅವರು ಶ್ರೇಷ್ಠವಾದ ಮನುಷ್ಯ, ಪ್ರಪಂಚದಲ್ಲಿ ಬಹಳ ಶ್ರೇಷ್ಠವಾದ ಮನುಷ್ಯ. ಕುರಾನ್ನಲ್ಲಿ ಹೇಳ್ಕೊಳ್ಳುತ್ತೆ, ದೇವನು ಹೇಳ್ಕೊಳ್ತಾನೆ, ಸೂರ ಅಂಬಿಯಾ 21ನೇ ಅಧ್ಯಾಯ 107ನೇ ಆಯತ್ನಲ್ಲಿ, ವಮಾ ಅರ್ಸಲ್ನಾಕ ಇಲ್ಲ ರಹ್ಮತಲ್ ಲಿಲ್ ಆಲಮೀನ್. We have sent you not but as a mercy to the entire mankind. ನಾವು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನು ಕಳಿಸ್ಕೊಟ್ಟಿದ್ದೀವಿ. ಯಾರಕ್ಕೋಸ್ಕರ? ನಿಮ್ಮೆಲ್ಲರ, ನಿಮ್ಮ ಮೇಲೆ ಇರುವ ಕರುಣೆಗೋಸ್ಕರ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಒಂದು ರಹ್ಮ, ನಿಮಗೆ ಒಳ್ಳೆಯದನ್ನು ಮಾಡಿಸೋದಕ್ಕೋಸ್ಕರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನು ಅಲ್ಲಾಹನು ಕಳುಹಿಸಿಕೊಟ್ಟಿದ್ದಾನೆ. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬರು ಮನುಷ್ಯರಾಗಿದ್ರು, ಆದರೆ ಮನುಷ್ಯರಲ್ಲಿ ಬಹಳ ಶ್ರೇಷ್ಠವಾದ ಮನುಷ್ಯ ಮತ್ತೆ ಪೈಗಂಬರಾಗಿದ್ರು. ನಮ್ಮಲ್ಲಿ ಯಾರಿಗೂ ಆ ವಹಿ ಬರೋದಿಲ್ಲ, ನಮ್ಮಲ್ಲಿ ಯಾರಿಗೂ ದಿವ್ಯವಾಣಿ ಬರೋದಿಲ್ಲ, ನಮ್ಮಲ್ಲಿ ಯಾರಿಗೂ ಕುರಾನ್ ಬಂದು ಬರೋದಿಲ್ಲ ಆಕಾಶದಿಂದ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಕೊನೆಗೆ ಬಂದಿರೋದು ದಿವ್ಯವಾಣಿ, ಅದುವೇ ಕುರಾನ್.
ಅಕಸ್ಮಾತ್.